ನಿಮ್ಮ ಮನೆಯಿಂದ ಪೇಟೆಗೆ ಹೋದವರು ಯಾರಾದರೂ ಇದ್ದರೆ ಅವರಿಗೆ ಒಂದು ಸಾರಿ ನಾನು ಹೇಳಬೇಕು ಮಾರ್ರೆ, ಹೀಗೀಗೆ ನಿಂದು ಪೇಟೆದ್ದು ಬುದ್ಧಿಯೆಲ್ಲ ಇಲ್ಲಿ ತೋರಿಸಬೇಡ ಅಂತ. ಅದೊಂದು ನಿಮಗೆ ಧೈರ್ಯ ಇನ್ನುವರೆಗೂ ಬರಲಿಲ್ಲ ಆದರೆ ಇನ್ನೂ ಧೈರ್ಯ ಮಾಡಿ ಹೇಳಲಿಕ್ಕೆ, ಆಯಿತಾ? ಅಲ್ಲಿಯೇ ಸಂಬಂಧ ಗಟ್ಟಿಯಾಗೋದು. ಎದುರುಗಡೆ ಮಾತಾಡಿ ಸೀದಾ, ಏನೇ ತಪ್ಪು ಇದ್ದರೆ ಅವರು ಮಾ ಹೇಳಿದರೆ, ಏನೇ ತಪ್ಪು ಅವರು ಮಾಡಿದರೆ ಇಲ್ಲಿಗೆ ಬಂದು, ಆಯಿತಾ, ಅದರಲ್ಲಿ ಇದು ಮಾಡಲಿಕ್ಕೆ ಹೋಗಬೇಡಿ. ನೀವು ಎನಿಸ್ತೀರಿ ಅಂದರೆ ಊರಿನವರಲ್ಲಿ ಉಂಟು, ಯಾಕೆ ಅದು ಸಸಾರ ಮಾಡುದು, ಯಾಕೆ ಅದು ಹಾಗೆ ಮಾಡುದು ಅವರ ಮುಂದೆ ಸುಮ್ಮನೆ ಮತ್ತೆ ಅವರು ಬೇಜಾರು ಮಾಡಿ ಹೋಗ್ತಾರೆ ಹಾಗೆ ಹೀಗೆ ಅಂತ. ಇಲ್ಲ, ತಪ್ಪು ಅಂದರೆ ತಪ್ಪೇ, ಆಯಿತಾ, ಅದು ಫುಲ್ ಸ್ಟಾಪೇ. ತಪ್ಪು ಮಾಡಿದ ನಂತರ ಅದನ್ನು ತಿದ್ದುಪಡಿಸಿಕೊಳ್ಳುವುದು ಹಿರಿಯರಾಗಿ ನಿಮ್ಮ ಕರ್ತವ್ಯ, ಆಯಿತಾ? ಅಂದರೆ ನಿಮ್ಮ ಮನೆಯಿಂದ ಹೋದವರು ಚಿಕ್ಕ ವಯಸ್ಸಿನವರು ಆದಿದ್ದರೆ ನೀವು ಯಾವುದೇ ವಿಷಯವನ್ನು ಅಲ್ಲಿ ಮಾತನಾಡಿಯೇ ಅದನ್ನು ಸರಿಪಡಿಸಿಕೊಳ್ಬೇಕು. ಸುಮ್ಮನೆ ಸುಮ್ಮನೆ ಕೂತ್ಕೊಂಡು ನಾನು ಸಮಯ ಬರುವಾಗ ಮಾತನಾಡ್ತೇನೆ ಅಂತ ಅದು ಗೊತ್ತಿಲ್ಲ ನಿಮಗೆ ಎಷ್ಟು ಸಮಯ ಉಂಟಂತ, ಆಯಿತಾ? ಇದು ಊರಿನವರದ್ದು ಎಂತ ಕೊಬ್ಬು, ಆಯಿತಾ? ಅವರಿಗೆ ಊರಿನವರಿಗೆ ಕೂಡ ಅದೇ ಇದು ಉಂಟು ತಲೆಯಲ್ಲಿ, ನಾನು ಒಂದು ದಿನ ಅವನಿಗೆ ಕಲಿಸ್ತೇನೆ, ಒಳ್ಳೆ ಸಮಯ ಬರಲಿ ಅಂತ ಕಾಯ್ತಾ ಇರ್ತಾರೆ. ಅದು ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಪೇಟೆಯವರು ಹಾಗಿಲ್ಲ, ಆಯಿತಾ? ಆ ವಿಷಯದಲ್ಲಿ ಪೇಟೆಯವರು ಸೀದಾ ಸೀದಾ ಎದುರುಗಡೆನೆ ಹೇಳ್ತಾರೆ. ಅಂದರೆ ಹಣದ ಆಚೆ ನೋಡುವಾಗ ಪೇಟೆಯವರ ಹತ್ರ ಸ್ವಲ್ಪ ಅಂದರೆ ಅರ್ಜೆಂಟಾಗಿ ಬೇಕಾಗುವಾಗ ಪೇಟೆಯವರಿಂದ ಕೇಳುವುದು ಬೆಟರ್ ಊರಿನವರಿಗಿಂತ. ನೋಡಿ, ಆ ವಿಷಯದಲ್ಲಿ ಹಾಗೆ ಮಾತನಾಡುವ, ಆ ದೃಷ್ಟಿಯಲ್ಲಿ ಮಾತನಾಡುವಾಗ ಹಾಗೆ ಹೌದು, ಆಗ ಸ್ವಲ್ಪ ಅವರಿಗೆ ಬೇಜಾರು ಮಾಡುವುದು ಬೇಡ ಪೇಟೆಯವರನ್ನು ಅಂತ ಕೆಲವರಿದ್ದಾರೆ ಹಿರಿಯರು, ಆಯಿತಾ? ಆದರೆ ನಾನು ಹೇಳುವುದು ಬೇಡ, ನೀವು ಹಣದ ಆಸೆಗೆ ಅಂದರೆ ನಾಳೆ ಕೇಳುವಾಗ ಹಣ ಕೊಡ್ತಾರೆ, ಮತ್ತು ಈಗ ನಾನು ಬೈದರೆ ನಾಳೆ ಕೇಳುವಾಗ ಹಣ ಕೊಡುವುದಿಲ್ಲ ಅಂತ ಆ ಭಯದಿಂದ ನೀವು ಇದು ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ನೀವು ಸಂಬಂಧವನ್ನು ಎಲ್ಲಿ ಎಲ್ಲಿಯೋ ತಗೊಂಡು ಹೋಗ್ತೀರಿ. ಅವರು ಹಣವನ್ನು ತಲೆಯಲ್ಲಿ ಇಟ್ಟು ಅಗತ್ಯವಾದ ವಿಷಯಗಳನ್ನು ಅಂದರೆ ಸರಿಪಡಿಸುವ, ಅಂದರೆ ಸಂಬಂಧವನ್ನು ಸರಿಯಾಗಿ ಪ ಸರಿ ಮಾಡಿಸುವ ವಿಷಯಗಳನ್ನು ಅವರು ಹೇಳುವುದಿಲ್ಲ. ಕೆಲವು ಊರಿನವರು ಇದ್ದಾರೆ, ಅಂದರೆ ಊರಿನ ಹಿರಿಯರು ಕೆಲವರು ಇದ್ದಾರೆ, ಆಯಿತಾ? ಅವರಿಗೆ ಸ್ವಲ್ಪ ಅದೊಂದು ಉಂಟು, ಭಯ ಉಂಟು ಅವರಿಗೆ, ನಾನು ನೋಡಿದ್ದೇನೆ. ಯಾಕೆ ಅಂತ ಅಂದರೆ ಹೌದು, ಹೇಳಬೇಕಾದ್ರೆ ಸಂಬಂಧದಲ್ಲಿ ಹಣವೇ ಜಾಸ್ತಿ ಮಾತನಾಡುವುದು. ಯಾರ ಹತ್ರ ಜಾಸ್ತಿ ಉಂಟು ಅವರೇ ದೊಡ್ಡವ ಅಂತ ಈಗ ಕಾಲ ಪರಿಸ್ಥಿತಿ ಹಾಗೆ ಬಂದಿದೆ. ಇದು ವಯಸ್ಸು ಅದೆಲ್ಲ ನೋಡಲಿಕ್ಕೆ ಹೋಗುವುದಿಲ್ಲ. ಹಣ ಯಾರ ಹತ್ರ ಉಂಟು ಅಂದರೆ ಸ್ಟೇಟಸ್ ಅದೆಲ್ಲ ಯಾರ ಹತ್ರ ಜಾಸ್ತಿ ಉಂಟು ಅವನೇ. ಆಯಿತು, ಎಂತ ಮಾಡೋದು, ಬದಲಾವಣೆ ಮಾಡಲಿಕ್ಕೆ ಆಗುವುದಿಲ್ಲ, ಅವರವರಾಗಿಯೇ ಆಗಬೇಕು. ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ನಮ್ಮ ಅಂದರೆ ಒಂದು ಲಿಮಿಟ್ ಇರ್ತದೆ, ಮತ್ತೆ ಬಿಡಬೇಕು ನೀವು, ಆಯಿತಾ? ಜಾಸ್ತಿ ಬದಲಾವಣೆ ಮಾಡಲಿಕ್ಕೆ ಹೋಗಬೇಡಿ. ಅವರಿಗೆ ಅವರ ಸಮಯ ಬರುವಾಗ ತನ್ನಷ್ಟಕ್ಕೆ ಆಗ್ತದೆ, ಆಯಿತಾ? ಅದು ಪ್ರಕೃತಿಯ ಮೇಲೆ, ಅವರದ್ದು ಪ್ರಕೃತಿಯ ಮೇಲೆ. ಹಾಗಾಗಿ ನೀವು ಜಾಸ್ತಿ ತಲೆ ಬಿಸಿ ಮಾಡಲಿಕ್ಕೆ ಹೋಗಬೇಡಿ. ಮತ್ತೆ ನಾನು ಈ ವಿಡಿಯೋವನ್ನು ಇಲ್ಲಿಯೇ ಮುಗಿಸ್ತೇನೆ. ಧನ್ಯವಾದ ಈ ವಿಡಿಯೋನ ನೋಡಿದ್ದಕ್ಕೆ.